ಹಲೋ ಫ್ರೆಂಡ್ಸ್, Janu Aduge Maneಗೆ ಸ್ವಾಗತ. ನಾವು ಈಗ ಕ್ಯಾಬೇಜ್ ಪರೋಟಾ ಮಾಡೋಣ ಬನ್ನಿ. ಅದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ನೋಡೋಣ. ನಾನು ಇಲ್ಲಿ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ, ಉಪ್ಪನ್ನು ಇಟ್ಕೊಂಡಿದ್ದೀನಿ, ಅರ್ಶಿಣ ಪುಡಿ ತೊಗೊಂಡಿದ್ದೀನಿ, ಹಾಗೆ ಒಂದು ಕ್ಯಾಬೇಜ್ ತೊಗೊಂಡಿದ್ದೀನಿ ಮತ್ತು ಗೋಧಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಇವಾಗ ಮಾಡುವ ವಿಧಾನ ನೋಡೋಣ ಬನ್ನಿ. ನಾ ಇಲ್ಲಿ ಗೋಧಿ ಹಿಟ್ಟನ್ನು ಎಲ್ಲ ಹಾಕ್ಕೊಂಡು ನಾದ್ಕೋತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋತೀನಿ. ನೋಡಿ, ಈ ಥರ ಸಾಫ್ಟಾಗಿ ಬರಬೇಕು ಹಿಟ್ಟು. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮತ್ತೆ ಈ ಥರ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಹಚ್ಚಿದರೆ ಸಾಫ್ಟ್ ಆಗುತ್ತೆ ಹಿಟ್ಟು. ಸ್ವಲ್ಪ 5 ನಿಮಿಷ ನೆನೆಯೋಕೆ ಬಿಡಿ. ಈಗ ನಾನಿಲ್ಲಿ ಒಂದು ಕ್ಯಾಬೇಜಲ್ಲಿ ಸ್ವಲ್ಪ ಅಷ್ಟೇ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಒಂದು 5 ಜನಕ್ಕಾಗುವಷ್ಟಷ್ಟೇ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸಣ್ಣಗೆ ಹೆಚ್ಕೊಂಡು ಇಟ್ಕೋಬೇಕು. ನಾನಿಲ್ಲಿ ಎಲ್ಲವನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ನಾ ಇಲ್ಲಿ ಅದಕ್ಕೆ ಒಂದು ಈರುಳ್ಳಿ ಹೆಚ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಪೂರ್ತಿ ಸಣ್ಣಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಾದಮೇಲೆ ಜೀರಿಗೆ ಸಾಸಿವೆ ಹಾಕಿದ್ದೀನಿ ಅದಕ್ಕೆ. ನೋಡಿ, ಇವಾಗ ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ, ಅವನ್ನ ಹಾಕ್ತೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಕ್ಯಾಬೇಜ್ ಹಾಕ್ತೀನಿ ಅದಕ್ಕೆ. ಕ್ಯಾಬೇಜ್ನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಫ್ರೈ ಆದಮೇಲೆ ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ತೀನಿ ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಾ ಇಲ್ಲಿ ಸ್ವಲ್ಪ ಸ್ಪೈಸಿ ಆಗಿರಲಿ ಅಂತ ಸ್ವಲ್ಪ ಖಾರ ಜಾಸ್ತಿನೇ ಹಾಕಿದ್ದೀನಿ. ಮತ್ತು ಅರ್ಶಿಣ ಪುಡಿ ಹಾಕ್ಕೋಬೇಕು. ಈಗ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 10 ನಿಮಿಷ ಫ್ರೈ ಮಾಡಬೇಕು, ಈ ಥರ ಆಗಬೇಕದು. ಅದಾದಮೇಲೆ ಒಂದು 5 ನಿಮಿಷ ಸ್ವಲ್ಪ ಆರೋಕ್ಕೆ ಬಿಡಬೇಕು. ನೋಡಿ, ಇವಾಗ ನೋಡಿ ಈ ಥರ ಆಗಿದೆ. ಚಪಾತಿ ಹಿಟ್ಟು ನೆಂದಿರತ್ತೆ. ಇವಾಗ ನಾ ಇಲ್ಲಿ ಒಂದೊಂದಾಗಿ ಸಣ್ಣಗೆ ರೌಂಡಾಗಿ ಮಾಡಿ ಇಟ್ಕೊಳ್ತೀನಿ. ನೋಡಿ, ಈ ಥರ ಎಲ್ಲವನ್ನು ನೀಟಾಗಿ ಮಾಡಿಟ್ಕೋತೀನಿ. ಇವಾಗ ಲಟ್ಟಿಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಪೂರಿ ಥರ ಅಷ್ಟೇ ಆದರೆ ನಡೆಯತ್ತೆ. ನಿಮಗೆ ದೊಡ್ಡ ಸೈಜ್ ಬೇಕಾದರೆ ದೊಡ್ಡದಾದರೂ ಮಾಡ್ಕೋಬೋದು. ನಾನು ಈ ಥರ ಇಷ್ಟೇ ಮಾಡಿದ್ದೀನಿ. ನೋಡಿ, ಈ ಥರ ಅದರಲ್ಲಿ ನಾದ್ಕೊಂಡಾದಮೇಲೆ ಆ ಬಾಜಿ ಮಾಡಿದ್ವಲ್ಲ ಅದನ್ನು ಇದರಲ್ಲಿ ಹಾಕಿ ಹೋಳ್ಗೆ ತುಂಬ್ತೇವಲ್ಲ ಆ ಥರ ಇದನ್ನು ತುಂಬಬೇಕು.
ತುಂಬಿ ಆದಮೇಲೆ ಮೇಲೆ ಹಿಟ್ಟು ಬಂದಿರತ್ತಲ್ಲ, ಅದನ್ನು ಸ್ವಲ್ಪ ತಕ್ಕೊಂಡು ಇಟ್ಕೋಬೇಕು ಸೈಡಲ್ಲಿ ನೋಡಿ. ಮತ್ತು ಇದನ್ನು ರೌಂಡಾಗಿ ಮಾಡಿ ಮತ್ತೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ಲಟ್ಟಿಸ್ಕೊಳ್ಳಿ ನೋಡಿ. ಈ ಥರ ನಾ ಇಲ್ಲಿ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡಾದಮೇಲೆ ನೋಡಿ ತವೆ ಕಾದಿದೆ, ನಾ ಇಲ್ಲಿ ಹಾಕ್ತೀನಿ. ಇವಾಗ ನಾ ಇಲ್ಲಿ ಇದಕ್ಕೆ ಮೇಲ್ಗಡೆ ಕೂಡ ಎಣ್ಣೆ ಹಚ್ಕೊಳ್ತೀನಿ. ಇವಾಗ ಹೊಳ್ಳಿಸಿ ಹಾಕ್ತೀನಿ ಇದನ್ನು ನೋಡಿ. ಮತ್ತು ಇಲ್ಲಿ ಕೂಡ ಸ್ವಲ್ಪ ಬೇಯಿಸ್ಕೊಂಡು ನಾನು ತೆಗಿತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚಿಕ್ಕ ಮಕ್ಕಳೆಲ್ಲ ಟಿಫಿನ್ ಬಾಕ್ಸ್ ಕಟ್ಟಿದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ನಾ ಇದಕ್ಕೆ ಸ್ವಲ್ಪ ಸಾಸ್ ಹಾಕ್ಕೊಂಡಿದ್ದೀನಿ. ಸಾಸ್ ಜೊತೆ ಟೇಸ್ಟ್ ಮಾಡ್ತೀವಿ ಇದನ್ನು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, Comment ಮಾಡಿ, Share ಮಾಡಿ.